ಬೆಳಗಾವಿ ಸಹಕಾರಿ ಯೂನಿಯನ್ಗೆ ಅವಿರೋಧವಾಗಿ ಸತತ ನಾಲ್ಕನೇ ಬಾರಿಗೆ ಒಲಿದು ಬಂದ ನಿರ್ದೇಶಕ ಸ್ಥಾನ. ನಾಯಕತ್ವ ಅನ್ನೋದು ಬಜಾರ್ದಲ್ಲಿ ಸಿಗುವ ಕಾಯಿಪಲ್ಯ ಅಲ್ಲ. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುತ್ತಾ ಪರರ ಸೇವೆಗಾಗಿ ಸರ್ವಸ್ವವನ್ನ ತೊರೆಯುವವನು ಮಾತ್ರ ಮುಕ್ತಿಗೆ ಅರ್ಹನು ಎನ್ನುವ ಸ್ವಾಮಿ ವಿವೇಕಾನಂದರ ವಾಣಿಯಂತೆ ಸದಾಕಾಲ ಜನರ ಜೊತೆ ಬೆರೆತು ಜನ ಸೇವೆಯನ್ನ ಮಾಡುತ್ತಾ ಸೇವಾ ನಾಯಕನಾದವನು ನಿಜವಾದ ನಾಯಕನಾಗುತ್ತಾನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ಮಾತು ಅಕ್ಷರಶಃ ಅನ್ವಯವಾಗುವುದು ಅಥಣಿ ತಾಲೂಕಿನ ಹುಲಗಬಾಳಿಯ ಶ್ರೀಯುತ ಶಂಕರಗೌಡ ಪಾಟೀಲ್ ಅವರಿಗೆ ಅಂದ್ರೆ ತಪ್ಪಾಗುತ್ತಿಲ್ಲ. ಹೌದು, ಶ್ರೀಯುತರು ತಮ್ಮ ತಂದೆಯವರ ಕಾಲದಿಂದಲೂ ಬಡ ಜನರ ಸೇವೆ ಮಾಡುತ್ತಾ ತಮ್ಮ ಬಳಿ ಸಹಾಯ ಬಯಸಿ ಬಂದವರನ್ನ ಎಂದಿಗೂ ಬರಿಗೈಯಲ್ಲಿ ಕಳಿಸದ ಕರುಣಾಮೂರ್ತಿ. ಜನ ಸೇವೆಯಲ್ಲಿಯೇ ದೇವರನ್ನ ಕಂಡಿರುವ ಹುಲಗಬಾಳಿಯ ಪ್ರತಿಷ್ಠಿತ ಗೌಡಕಿ ಮನೆತನದ ಸರಳ ಸಜ್ಜನಿಕೆಯ ರಾಜಕಾರಣಿ, ಸರಳತೆಯ ಸಹಕಾರ ಮೂರ್ತಿಗಳು ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿ ಇಡೀ ಇಡೀ ಸಹಕಾರ ರಂಗದ ಅಭಿವೃದ್ಧಿಗಾಗಿ ಪಣತೊಟ್ಟು ಹಗಲಿರುಳು ಶ್ರಮಿಸುತ್ತಿರುವ ಮೇರು ವ್ಯಕ್ತಿತ್ವದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಅಥಣಿ ತಾಲೂಕಿನ ಹುಲಗಬಾಳೆಯ ಪಿಕೆಪಿಎಸ್ ಅದರ ಅಧ್ಯಕ್ಷರಾದ ಶ್ರೀಯುತ ಶಂಕರಗೌಡ ಆರ್ ಪಾಟೀಲ್ ಇವರನ್ನ ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರು ಹಾಗೂ ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಸಾಹುಕಾರ್ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲಾ ಸಹಕಾರ ಯೂನಿಯನ್ನ ನಿರ್ದೇಶಕರನ್ನಾಗಿ ಹುಲಗಬಾಳಿಯ ಶ್ರೀಯುತ ಶಂಕರಗೌಡ ಪಾಟೀಲ್ ಅವರನ್ನ ಸತತ ನಾಲ್ಕನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ ಮಾಡುವಲ್ಲಿ ಸಾಹುಕಾರರು ಪವರ್ಫುಲ್ ಆಗಿ ಯಶಸ್ವಿಯಾಗಿದ್ದಾರೆ. ಸಾಹುಕಾರರ ಈ ಕಾರ್ಯಕ್ಕೆ ಇಡೀ ಅಥಣಿ ತಾಲೂಕಿನ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ತಾಲೂಕು ಲಿಂಗಾಯತ ಪಂಚಮಸಾಲಿ ಸಮಾಜ ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಸಾಹುಕಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದರ ಜೊತೆಗೆ ಸತತವಾಗಿ ನಾಲ್ಕನೇ ಬಾರಿಗೆ ಬೆಳಗಾವಿ ಜಿಲ್ಲಾ ಸಹಕಾರಿ ಯೂನಿಯನ್ಗೆ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀ ಶಂಕರಗೌಡ ಪಾಟೀಲ್ ಅವರಿಗೆ ಅಥಣಿ ತಾಲೂಕಾ ಲಿಂಗಾಯತ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಅವಿನಾಶ್ ನಾಯ್ಕ್ ಮತ್ತು ಸಮಾಜದ ಇನ್ನುಳಿದ ಪ್ರಮುಖರು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಯೂನಿಯನ್ನ ಎಲ್ಲ ಹದಿನಾರು ಸ್ಥಾನಗಳು ಸಾಹುಕಾರರ ಬೆಂಬಲಿತ ಅಭ್ಯರ್ಥಿಗಳು. ಯೂನಿಯನ್ನ ನೂತನ ಅಧ್ಯಕ್ಷರಾಗಿ ಬಸನಗೌಡ ದುಂಡನಗೌಡ ಪಾಟೀಲ್ ಪುನರಾಯ್ಕೆ ಆದರೆ, ಉಪಾಧ್ಯಕ್ಷರಾಗಿ ಸಂಜೀವ್ ಸದೆಪ್ಪ ಸೋನಪ್ಪನವರ್ ಇವರು ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ತಿಂಗಳು ಇಪ್ಪತ್ತೆಂಟರಂದು ನಡೆಯಬೇಕಿದ್ದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹದಿನಾಲ್ಕು ಸ್ಥಾನಗಳು ಅವಿರೋಧವಾಗಿ ಆಯ್ಕೆ ನಡೆದರೆ, ಉಳಿದ ಎರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಿತ್ತು. ಅಲ್ಲಿಯೂ ಕೂಡ ಬಾಲಚಂದ್ರ ಜಾರಕಿಹೊಳಿಯವರ ನೇತೃತ್ವದ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿಯ ಎಲ್ಲ ಹದಿನಾರು ಸ್ಥಾನಗಳು ಸಾಹುಕಾರ ಬಾಲಚಂದ್ರ ಅವರ ಬೆಂಬಲಿಗರಾಗಿದ್ದರೂ ಇನ್ನೊಂದು ಮಹತ್ವ ಪಡೆದಿದೆ. ವರದಿಗಾರ ಸುರೇಶ ಜಾಮಗೌಡ, ಆರ್ಡಿ ನ್ಯೂಸ್, ಬೆಳಗಾವಿ.